ಹಿಂದೂಗಳು ಅಂದರೆ ನಮ್ಮ ಜಿಲ್ಲಾಡಳಿತದ, ಅದರಲ್ಲೂ ಜಿಲ್ಲಾ ಸಚಿವರಿಗೆ ವೈರಿಗಳ ಥರ ಕಾಣ್ತಾ ಇದ್ದಾರೆ. ಅವರು ಹಿಂದೂಗಳಿಗೆ ಒಡೆದು ಒಳಗಾಗ್ತೀನಿ ಅಂತಾರೆ. ಅಲ್ಪಸಂಖ್ಯಾತ ಬಂಧುಗಳು ಮೃದು ಧೋರಣೆಯ ಹಿಂದೂಗಳ ಮೇಲೆ ಕಲ್ಲೆಸೆದ್ರೆ ಅವ್ರು ಕಲ್ಲೇ ಎಸ್ದಿಲ್ಲ ಅಂತಾರೆ. ಅವರು ಒಟ್ಟಾರೆ Siddaramaiah ನವರ ಸರ್ಕಾರ ಮುಸ್ಲಿಮರ ಏಜೆಂಟ್ರಂತೆ ವರ್ತಿಸ್ತಾ ಇದ್ದಾರೆ. ಇದು ಭಾಳ ದಿನ ನಡೆಯಲ್ಲ. ಯಾವ ರೀತಿ davanagere ಯ ಹಿಂದೂ ಬಾಂಧವರು ಇವತ್ತು DJ ಮೂಲಕ ಮೆರವಣಿಗೆ ಪ್ರಾರಂಭ ಮಾಡಿದ್ದಾರೆ, ಇದು ಪ್ರಾರಂಭ. ಮುಂದಿನ ದಿನದಲ್ಲಿ ರಾಜ್ಯ ಅಷ್ಟೇ ಅಲ್ಲ, ದೇಶ ಕೂಡ ಹಿಂದೂ ಧರ್ಮವನ್ನು ಒಪ್ತಕ್ಕಂಥ, ನಮ್ಮ ಸಂಸ್ಕೃತಿಗೆ ಬೆಂಬಲ ಕೊಡ್ತಕ್ಕಂಥ, ನಮ್ಮ ಪರಂಪರೆ ಧರ್ಮವನ್ನು ಉಳಿಸ್ತಕ್ಕಂಥವ್ರ ಕೈ ಬಲಪಡಿಸ್ತಾರೆ. ಇವತ್ತು ಭಾರತ ಹಿಂದೂಗಳ ರಾಷ್ಟ್ರ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಸರ್, ಈಗ ಹಿಂದೂಗಳ ಮೇಲೇನೆ ಕೇಸ್ ಹಾಕ್ತಾ ಇದ್ದಾರೆ.
ನೋಡಿ, ಹಿಂದೂಗಳ ಮೇಲೆ ಕೇಸ್ ಹಾಕ್ತಾರೆ, ಕಲ್ಲು ಹೊಡೆದವರಿಗೆ ಬಿಡ್ತಾರೆ.
ಮೆರವಣಿಗೆ.
ಆ ಸತೀಶ್ ಅಂತಕ್ಕಂಥ ಹಿಂದೂ ಪರ ಹೋರಾಟಗಾರರ ಮೇಲೆ ಗಡೀಪಾರು ಮಾಡ್ತಾರೆ. ಇನ್ನು ಏನೇನು ಮಾಡ್ತಾರೋ ಮಾಡಲಿ. ಒಬ್ಬ ಸತೀಶ್ ಪೂಜಾರಿ ಗಡೀಪಾರು ಮಾಡಿದರೆ ಇವತ್ತು ಎಲ್ಲ ಹಿಂದೂ ಯುವಕರು ನೂರಾರು ಪೂಜಾರಿಗಳು ಸತೀಶ್ ಪೂಜಾರಿಗಿಂತ ಹೆಚ್ಚು ಶಕ್ತಿ ಇರ್ತಕ್ಕಂಥ ಹೋರಾಟವನ್ನು ಮಾಡಲಿಕ್ಕೆ ಹಿಂದೂ ಯುವಕರು ತಯಾರಿದ್ದಾರೆ. ಸರ್ಕಾರ ಈಗಾದರೂ ಎಚ್ಚೆತ್ಕೊಂಡು ಏನು ಅವರಿಗೆ ಗಡೀಪಾರು ಮಾಡಿದ್ದಾರೆ ಅದನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇವೆ. bengaluru ಇನ ಗಲಾಟೆ ಮಾಡಿದಂಥವ್ರು, ಪೊಲೀಸ್ ಸ್ಟೇಷನ್, ಪೊಲೀಸ್ ಜೀಪಿಗೆ ಬೆಂಕಿ ಹಚ್ಚಿದವರು, ಅವ್ರ ಕೇಸ್ನ ಬಿ ರಿಪೋರ್ಟಾಗಿ ವಾಪಸ್ ತಗೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅಲ್ಪಸಂಖ್ಯಾತರು ಪೊಲೀಸರ ಮೇಲೆ ಹಲ್ಲೆ ಮಾಡಿದರು, ಅದನ್ನ ಕೇಸು ವಾಪಸ್ ಪಡೆದಿದ್ದಾರೆ. ಆದರೆ ನ್ಯಾಯಯುತವಾಗಿ ಸಂಧಾನ ಮಾಡ್ತಕ್ಕ ಹೋದಂಥವ್ರ ಮೇಲೆ ಕೇಸ್ ಹಾಕೋದ್ರ ಜೊತೆಗೆ ಗಡೀಪಾರು ಮಾಡಿದ್ದಾರೆ. ನೋಡಿ, ಅವ್ರು 100 ಕೇಸ್ ಹಾಕಲಿ, ಅವ್ರು 100 ಕೇಸ್ ಹಾಕಲಿ, ಇನ್ನು ಮುಂದಿನ ದಿನದಲ್ಲಿ ಎಲ್ಲ ಹಿಂದೂಗಳು ಅವ್ರು ಮಾಡ್ತಕ್ಕಂಥ ಎಲ್ಲ ಏಯ ಕೃತ್ಯನ ಎದುರಿಸಲಿಕ್ಕೆ ನಾವು ತಯಾರಿದ್ದೀವಿ.